ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ತುಂಬ ಧನ್ಯವಾದಗಳು. nina jote nana kathe ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ. ಈ ಕಡೆ ಸಂಗೀತ ಭೂಮಿಗೆ ಬಂಗಾರದ ಬಳೆಗಳನ್ನು ಅವ್ರ ಹಸ್ಬೆಂಡ್ ತಂದಂಥ ಗಿಫ್ಟನ್ನು ಅವರು ಭೂಮಿಗೆ ಕೊಟ್ಟಿರ್ತಾರೆ. ಆದ್ರೆ ಅದನ್ನು ಮನೆಯವ್ರು ಯಾರು ಕೂಡ ಸಹಿಸ್ಕೊಂಡಿರಂಗಿಲ್ಲ. ಅದರಲ್ಲಿ ದೇವಯಾನಿ ಮತ್ತು ಅಂಜನಾ, ಅಪ್ಪು ಮಾತ್ರ ತುಂಬಾ ಉರ್ಕೊಂಡಿರ್ತಾರೆ. ಈ ಕಡೆ ಅಂಜನಾ ಮತ್ತು ಅಪ್ಪು ಹೋಗಿ ಆಕೆ ಬಳೆಯನ್ನು ಕಿತ್ಕೊಂಡು ಬರ್ರಿ ಅಂತ ದೇವಯಾನಿ ಒಂದು ಪ್ಲ್ಯಾನ್ ಹಾಕಿಕೊಟ್ಟು ಅಂಜನಾಳನ್ನು ಅವಳ ರೂಮಿಗೆ ಕಳಿಸ್ತಾರೆ. ಅಂಜನಾ ಬಂದು, ನನಗೆ ಚೂರು ಬಂಗಾರ ಅಂದರೆ ಇಷ್ಟ ಇಲ್ಲ ಕಣೆ ಭೂಮಿ, ನನಗೆ ನಿನ್ನ ಮೈಯಲ್ಲಿಯೂ ಬಂಗಾರ ಇರೋದು ಇಷ್ಟ ಇಲ್ಲ, ಕೊಡು ಆ ಬಳೆಗಳನ್ನು ಅಂತ ಕೇಳ್ತಾಳೆ. ಈ ಕಡೆ ಅಪ್ಪು ಕೂಡ, ಕೊಡು ಆ ಬಳೆ ನಿನಗೆ ಸೇರಬೇಕಾಗಿಲ್ಲ ಭೂಮಿ, ಆ ಬಳೆ ಅಂಜನಾ ಅಂದು ಅಂಜನಾಗೆ ಸೇರಬೇಕು, ಕೊಡು ಭೂಮಿ ಅಂತ ಕೇಳ್ತಾಳೆ ಅಪ್ಪು. ಆದರೆ ಭೂಮಿ, ನನಗೆ ಈ ಬಳೆಗಳನ್ನು ಯಾರು ಕೊಟ್ಟಿದ್ದಾರೆ, ಅವ್ರು ಕೇಳಿದರೆ ಮಾತ್ರ ಕೊಡ್ತೇನೆ ನಾನು, ಇಲ್ಲಾಂದ್ರೆ ನಾನು ಈ ಬಳೆಗಳನ್ನು ಕೊಡೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಆದ್ರೆ ಅಂಜನಾ ಮತ್ತು ಅದು ಅಪ್ಪು ಇದನ್ನು ಸಹಿಸ್ಕೊಳ್ಳದೆ ಇಬ್ಬರು ಕೂಡ ಒತ್ತಾಯದಿಂದ ಆಕೆ ಕೈಯಲ್ಲಿನ ಬಳೆಗಳನ್ನು ಕಿತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಏನು ಈ ಅಜಿತ್ ಅವ್ರನ್ನ ಅಮ್ಮ ಕರಿತಾಳಂತ ಹೇಳಿ ರೂಮಿಂದ ಹೊರಗೆ ಕಳಿಸಿರ್ತಾರಲ್ಲ, ಅವರು ಅಜಿತ್ ಅವರು ರೂಮೊಳಗೆ ಎಂಟ್ರಿ ಆಗ್ತಾರೆ. ಇದನ್ನು ನೋಡಿದ ತಕ್ಷಣ ಅವರು ಅಂಜನಾ ಅಂತ ಕೂಗ್ತಾರೆ. ಆದರೂ ಕೂಡ ಅಂಜನಾ ಆಕೆಯ ಕೈಯಲ್ಲಿನ ಬಳೆಗಳನ್ನು ಕಿತ್ಕೊಂಡೇ ಬಿಟ್ಟಿರ್ತಾಳೆ. ಅವರು ಅಂಜನಾ ಅಂತ ಕೂಗಿದ ಒಂದು ಸೌಂಡ್ಗೆ ಮನೆಯವರೆಲ್ಲರೂ ಕೂಡ ಅಜಿತ್ ಅವರ ರೂಮಲ್ಲೇ ಸೇರ್ತಾರೆ. ಅವರೆಲ್ಲರೂ ಕೂಡ ಸಂಗೀತ ಬಂದು ಸೊಸೆ ಕೈಯನ್ನು ನೋಡಿಬಿಟ್ಟು ಆಕೆ ಭೂಮಿ ಮಾತ್ರ ತುಂಬಾ ಸಂಕಟ ಪಡ್ತಿರ್ತಾಳೆ. ಯಾಕೆಂದರೆ ಆಕೆಯ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಾ ಇರುತ್ತೆ. ಅಂದರೂ ಕೂಡ ಆಕೆ ಅಜಿತ್ಗೋಸ್ಕರ ಸಹಿಸ್ಕೊಂಡಿರ್ತಾಳೆ. ಈ ಕಡೆ ಶ್ರವಣ್ ಅವರು ಅಜಿತ್ ಅವ್ರಿಗೆ ಬುದ್ಧಿವಾದ ಹೇಳ್ತಾರೆ, ಯಾಕೋ ನೀ ಅಂಜನನ ಮ್ಯಾಗೆ ಯಾಕೆ ಕೈ ಮಾಡೋಕೆ ಹೋದೆ ನೀನು, ಅಂಜನಂದು ತಪ್ಪಿಲ್ಲ ಕಣೋ, ಎಲ್ಲ ಇರೋದು ಭೂಮಿದೆ. ಒಂದು ಸೂರ್ಯಂದು ಭೂಮಿ, ಸೂರ್ಯ ಒಂದು ಕಾಗದದ ಮೇಲೆ ಶಾಖ ಬೀಳ್ಬೇಕಂದ್ರೆ ಅದಕ್ಕೆ ಸುಡಂಗಿಲ್ಲ, ಹಾಗೆ ಅದ್ರ ಮೊದಲೇ ದುರ್ಬಿನ್ ಬಂದರೆ ಮಾತ್ರ ಸುಡೋದು, ಇಲ್ಲಿ ಅಂಜನಾ ಕಾಗದ ಆಗಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಅವರು ಒಪ್ಪಂಗಿಲ್ಲ. ಮಾವ, ನಾನು ಸಣ್ಣ ಮಗು ಅಲ್ಲ ಮಾವ, ನಾ ಸೈನ್ಸನ್ನು ಕೂಡ ಪ್ರಶ್ನೆ ಮಾಡುವಂಥ ವ್ಯಕ್ತಿತ್ವವನ್ನು ಹೊಂದಿದ್ದೀನಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ಶ್ರವಣ್ ಅವರು ಭೂಮಿದೇ ತಪ್ಪು ಅಂತ ವಾದ ಮಾಡ್ತಾರೆ. ಅಂಜನಾ ಅಂದು ಏನೂ ತಪ್ಪಿಲ್ಲ, ಅಂಜನಾ ತುಂಬ ಒಳ್ಳೆ ಹುಡುಗಿ, ಆಕೆ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತಾರೆ. ಈ ಕಡೆ ಅಜಿತ್ ಅವ್ರ ಅಪ್ಪನೂ ಕೂಡ ಇದು ಬಳೆ ಭೂಮಿಗೆ ಸೇರಬೇಕಾಗಿಲ್ಲ, ಅದರ ಅಧಿಕಾರ ಇರೋದು ಸಂಗೀತಾಗ ಮಾತ್ರ ಅಂತ ಅವರು ಅಂತಾರೆ. ಈ ಕಡೆ ಅಂಜನಾ ತಾನು ಕಿತ್ಕೊಂಡಿದ್ರು ಕೂಡ ನಾನು ಭೂಮಿಯಿಂದ ಬಳೆಗಳನ್ನು ಕಿತ್ಕೊಂಡಿಲ್ಲ, ಡಿಸೈನ್ ನೋಡ್ತೀನಿ ಅಂತ ಹೇಳಿದೆ, ಅವಳೇ ತೆಗೆದು ಕೊಟ್ಟಿದ್ದಾಳೆ ಅಂತ ಹೇಳ್ತಾಳೆ. ಇದನ್ನು ನೋಡಿದಂಥ ಅಜ್ಜಿ ಯಾರ್ದು ನಂಬೇಕಂತ ಗಾಬರಿಯಿಂದ ಬಾಯಿನೇ ತೆಗೆದ್ಬಿಟ್ಟಿದ್ದಾಳೆ. ಈ ಕಡೆ ಸಂಗೀತಾಗ ಭೂಮಿ ಬಾಯಿ ಕನಸನ್ನೇ ಮೂಲಕ, ಅತ್ತೆ ನಾನು ಈ ರೀತಿ ಆಗಿಲ್ಲ, ಅವ್ರು ಕಿತ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ.
ಅಂಜನಾನೇ ಒಳ್ಳೆಯವಳು, ಅವಳೇ ಕರೆಕ್ಟ್ ಅಂತ ಎಲ್ಲರೂ ಕೂಡ ವಾದ ಮಾಡ್ತಾರೆ. ಶ್ರವಣ್ ಅವರು ಕೂಡ ಭೂಮಿನೇ ತಪ್ಪು, ಅವಳಿಗೆ ಈ ಮನೆಯಲ್ಲಿ ಅಧಿಕಾರ ಇಲ್ಲ ಅಂತ, ಅಂಜನಾಗೆ ಮಾತ್ರ ಈ ಮನೆಯಲ್ಲಿ ಅಧಿಕಾರ, ಭೂಮಿಗೆ ಅಧಿಕಾರ ಇಲ್ಲ ಅಂತ ಅಜಿತ್ ಅವ್ರ ತಂದೆ ವಾದ ಮಾಡ್ತಾರೆ. ಇದನ್ನೆಲ್ಲವ ಗದ್ದಲವನ್ನು ನೋಡಿದಂಥ ಭೂಮಿ ಎಲ್ಲರಿಗೂ ಕೈ ಮುಗಿದು ಪ್ಲೀಸ್ ಎಲ್ಲರೂ ಕೂಡ ಇದನ್ನು ಮುಗಿಸ್ಬಿಡಿ ಅಂತ, ನಾನು ಇದನ್ನು ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ, ಮುಗಿಸ್ಬಿಡಿ ಅಂತಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. ಈ ಕಡೆ ಭೂಮಿಯನ್ನು ಕರೆದುಕೊಂಡು ಅಜಿತ್ ಹೊರಗಡೆ ಹೋಗ್ತಾ ಇರ್ತಾನೆ. ಎಲ್ಲರೂ ಕೂಡ ಹಾಲೊಳಗೆ ಕೂತು ಎಲ್ಲಿ ಇವರು ಯಾವ ನಿರ್ಧಾರನ ತೆಗೆದುಕೊರೋ, ಎಲ್ಲಿ ಇವರು ಮನೆ ಬಿಟ್ಟು ಹೋಗ್ತಾರೋ, ಭೂಮಿ ಸಂಬಂಧ ಎಲ್ಲಿ ನಮ್ಮಿಂದ ಅಜಿತ್ ದೂರ ಆಗ್ತಾನೋ ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತಾರೆ. ಆದರೆ ಅಜಿತ್ ಭೂಮಿಯನ್ನು ಕರೆದುಕೊಂಡು ಹೊರಗಡೆ ಹೋಗ್ತಾರೆ. ನಾನು ಎಲ್ಲಿ ಹೋಗ್ತಾ ಇಲ್ಲ, ನನ್ನ ಡಾರ್ಲಿಂಗ್ಗೆ ಪಾನಿಪುರಿ ತಿನ್ನಿಸ್ಕೊಂಡು ಬರ್ತೀನಮ್ಮ, ಗೋಬಿ ಪಾನಿಪುರಿ ಅಂತ ಬಾ ಭೂಮಿ ಕೈ ಹಾಕು ಅಂತ ತಮ್ಮ ಕೈ ಮೇಲೆ ಹಾಕ್ಕೊಂಡು ಭೂಮಿಯನ್ನು ಕರೆದುಕೊಂಡು ಹೋಗ್ತಾರೆ. ಶ್ರವಣ್, ನೋಡು ಅಕ್ಕ, ನಿನ್ನ ಮಗ ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾನೆ, ಮೊದಲೇನು ಅಜಿತ್ ಉಳಿದಿಲ್ಲ ಅಂತ ಹೇಳ್ತಾನೆ. ಅಜಿತ್ ಅವರು ಭೂಮಿಯನ್ನು ಕರೆದುಕೊಂಡು ಒಂದು ಶಾಂತವಾದ ಸ್ಥಳಕ್ಕೆ ಬಂದು ತಮ್ಮ ಮನದ ಆಳದ ಮಾತುಗಳನ್ನು ಆಡ್ತಾ ಇರ್ತಾರೆ. ಭೂಮಿ ಭೂಮಿ ನೀನು ಈ ಕಾಂಟ್ರಾಕ್ಟ್ ಮ್ಯಾರೇಜನ್ನ ಇಷ್ಟಕ್ಕೆ ನಿಲ್ಲಿಸ್ಬಿಡ್ತಿದ್ದೀಯಾ ಅಂತ ಅಜಿತ್ ಅವ್ರು ಕೇಳ್ತಾರೆ. ಅದಕ್ಕೆ ಭೂಮಿ, ಇಲ್ಲ ಸಾಹೇಬ್ರೆ, ಇದನ್ನು ನೀವು ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಕಟ್ಟಿದ್ರು ಕೂಡ ನಾ ಇದ್ರ ಬೆಲೆ ನನಗೆ ಗೊತ್ತಿದೆ ಸಾಹೇಬ್ರೆ, ನಾನು ಇದನ್ನು ತಾಳಿನ ಇದು ಒಂದೇ ವರ್ಷ ಇರಲಿ ನನ್ನ ಕತ್ತಲ್ಲಿ, ಆದರೆ ಇದಕ್ಕೆ ನಾನು ತುಂಬಾ ಬೆಲೆ ಕೊಡ್ತೀನಿ ಸಾಹೇಬ್ರೆ. ನೀವು ನನಗೆ ನನ್ನ ಜೀವನವನ್ನು ಕೊಟ್ಟಂತಹ ನನ್ನ ತಾಯಿಯನ್ನು ನೀವು ಕಾಪಾಡಲಿಕ್ಕೆ ಹೋರಾಡ್ತಾ ಇದ್ದೀರಿ, ಈ ತಾಳಿಯನ್ನು ಕೊಟ್ಟಂತಹ ನಿಮ್ಮನ್ನು ನಾನು ಕಾಪಾಡ್ತೀನಿ ಸಾಹೇಬ್ರೆ ಅಂತ ಭೂಮಿ ಅವ್ರು ಕೇಳ್ತಾಳೆ. ಸಾಹೇಬ್ರೆ ನೀವು ಗಾಬರಿ ಆಗಬೇಡ್ರಿ, ಇದು ನನ್ನ ಕತ್ತಲ್ಲಿರೋ ತನಕ ನಾನು ನಿಮಗೇನು ತೊಂದರೆ ಆಗೋದಿಲ್ಲ, ನಾನು ನಿಮ್ಮ ಜೊತೆ ಇರ್ತೀನಿ ಸಾಹೇಬ್ರೆ, ಆದರೆ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ ಸಾಹೇಬ್ರೆ ಅಂತಾಳೆ. ಅಜಿತ್ ಅವರು ಕೂಡ, ಭೂಮಿ ನೀನು ಈ ಒಂದು ವಿಚಾರದಲ್ಲಿ ತುಂಬಾ ಕಷ್ಟಪಡ್ತಾ ಇದೀಯಾ, ನಮ್ಮ ಮನೆಯವರೆಲ್ಲರೂ ನಿಂಗೆ ಕಷ್ಟಪಡ್ತಾ ಇದ್ದಾರೆ, ಕಷ್ಟ ನೀಡ್ತಾ ಇದ್ದಾರೆ ಅಂತ ಅಜಿತ್ ಅವ್ರು ಹೇಳ್ತಾರೆ. ಈ ಕಡೆ ಸಂಗೀತ ರೂಮ್ಗೆ ಬಂದ್ಬಿಟ್ಟು ಅಜಿತ್ ಅವ್ರ ತಂದೆಗೆ ಜೊತೆ ವಾದ ಮಾಡ್ತಾರೆ. ಯಾಕ್ರಿ ಆ ಬಳೆ ಭೂಮಿ ಕೊಡೋದು ನಂದು ಕರ್ತವ್ಯ ಅಲ್ವಾ, ಅದು ಎಲ್ಲ ಸಾಂಬಾರು ಪೌಡ್ರ್ ಮಾಡಿದ್ದು ಭೂಮಿ, ಆಕೆಗೆ ಕೊಡೋದೇ ಸರಿ ಅಂತ ಆಕೆ ಹೇಳ್ತಾಳೆ. ಆದ್ರೆ ಅವಳು ಈ ಸಾಂಬಾರು ಪೌಡರ್ ಮಾಡಿದಾಳೆ ಅಂದ್ರೆ ನಾನು ಇದನ್ನು ಆಫೀಸ್ಗೆ ಒಯ್ತಿದ್ದಿಲ್ಲ ಅಂತ ಅಜಿತ್ ಅವ್ರ ತಂದೆ ಹೇಳ್ತಾರೆ. ಈ ಕಡೆ ಶ್ರವಣ್ ತನ್ನ ಹೆಂಡತಿ ಮಗಳನ್ನು ನೆನೆಸ್ಕೊಂಡು ಕೊರಗ್ತಾ ಇರ್ತಾನೆ. ದೇವಯಾನಿ ನಾನು ಶ್ರವಣಗೆ ತಕ್ಕ ಶಾಸ್ತಿ ಮಾಡ್ತೇನೆ ಅಂತಾಳ. ಈ ಕಡೆ ಶ್ರವಣಿಗೆ ಅವನ ಹೆಂಡತಿ ಮಗು ಸಿಗುತ್ತಾ ಇಲ್ವಾ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you, ಧನ್ಯವಾದಗಳು.